ಏನ್ ಇಷ್ಟ ಆಯ್ತು?
ಒಳ್ಳೆ ಮೆಸೇಜ್ ಇದೆ, ಜನರು ಯಾವ ರೀತಿ ಇರಬೇಕು.
ಮೇಡಮ್, ಪ್ರಜಾಪ್ರಭುತ್ವ ಪಿಕ್ಚರ್ ಅಂದ್ರೆ ಮೊಟ್ಟ ಮೊದಲನೇದು ನನ್ನ ಪ್ರಕಾರ. ನಂದು 55 ವರ್ಷ ಆದರೂ ಇದೇ ಮೊದಲನೇ ಬಾರಿ. ನಮ್ಮ ಚೇತನ್ ಅವರಿಗೆ ಮೊದಲನೇ ಕೃತಜ್ಞತೆಗಳು. ಈ ಪ್ರಜಾಪ್ರಭುತ್ವ ಪಿಕ್ಚರ್ ಜನರು ನೋಡಿ 95% ಚುನಾವಣೆ ಏನು ಅಂತ ಅನ್ನೋದು ಅರ್ಥೈಸ್ಕೊಂಡಿದ್ದಾರೆ ಅಂತ ಅನ್ಸ್ಕೊತೀನಿ. ಇದೇ ಎಲ್ಲಾ ಸ್ಟೇಟಿಗೆ ಅನ್ವಯಿಸ್ಬೇಕು ಈ ಪಿಕ್ಚರ್ ಅಂತ ನನ್ನ ಭಾವನೆ.
ಒಂದು ಸಿನಿಮಾ ಖಂಡಿತ ಬಂದಿಲ್ಲ ನೋಡಿ.
ತುಂಬಾ ಚೆನ್ನಾಗಿತ್ತು ಮೇಡಮ್ ಫಿಲಮ್ ಮಾತ್ರ. ಫಸ್ಟ್ ಇಂದ ಕೊನೆವರೆಗೂ ತುಂಬಾ ಎಂಜಾಯ್ ಮಾಡಿದ್ವಿ. ಒಳ್ಳೆ ಮೇಕಿಂಗ್, ಒಳ್ಳೆ ಸೀನ್ರಿ, ಒಳ್ಳೆ ಮ್ಯೂಸಿಕ್, ಎಲ್ಲರ ಆಕ್ಟಿಂಗ್ ಸೂಪರ್, ತುಂಬಾ ಚೆನ್ನಾಗಿತ್ತು.
ಆಯ್ತು, ಸೂಪರ್ ಸೂಪರ್ ಸೂಪರ್, ಎಲ್ಲ ಇಷ್ಟ ಆಯ್ತು, ಎವ್ರಿಥಿಂಗ್ ಇಷ್ಟ ಆಯ್ತು. Politically super, action super, Chetan ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಈ ಭ್ರಷ್ಟ ರಾಜಕಾರಣಿ ಅನ್ನೋದು, ಆ ರಾಜಕಾರಣಿ ಇದು ಅಂದ್ರೆ ತನ್ನ ಒಂದು ಸ್ವಾರ್ಥಕ್ಕೋಸ್ಕರ ಹೇಗೆ ಕಾನೂನನ್ನ ಬಳಸ್ಕೊಳ್ಳುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಈ ಮೂವಿನಲ್ಲಿ ನನ್ನೊಂದು ಒಂದು ಸಣ್ಣ ಪಾತ್ರ ಇದೆ. ಆ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ಡೈರೆಕ್ಟರ್ಗೆ ಮತ್ತೆ ಪ್ರೊಡ್ಯೂಸರ್ಗೆ ತುಂಬಾ thanks.
Film ಮಾತ್ರ ಸೂಪರ್ ಆಗಿದೆ ಮೇಡಮ್. ನಮ್ಮ ಓಟ್ ಹಾಕೋರು ಈ ಫಿಲಮ್ ನೋಡಿ ಬಂದು ನೋಡ್ಬೇಕು. 100% 100 ಮೇಲೆ ಓಟ್, 100 is guarantee madam.
ಏನ್ ಇಷ್ಟ ಆಯ್ತು?
Fighting, dialogue, love story ಚೆನ್ನಾಗಿದೆ ಮೇಡಮ್.
ಚೇತನ್ ಸರ್ ಆಕ್ಟಿಂಗ್?
ಅದು ಸೂಪರ್. ಚೇತನ್ ಸರ್ ಅವರು ಸೂಪರ್ ಆಗಿ ಮಾಡಿದ್ರೆ, ಸಖತ್ ಮಾಡಿದ್ರು ಮೇಡಮ್. ಚೆನ್ನಾಗಿ.
150ರಿಂದ ಒಂದ್ 200 ಆರ್ಟಿಸ್ಟ್ಗಳು, ಎಲ್ಲ ಫೇಮಸ್ ಫೇಮಸ್ ಆರ್ಟಿಸ್ಟ್ಗಳು ಹಾಕೊಂಡು ಮಾಡಿದ್ದಾರೆ ಸಿನಿಮಾಗಳು. ಸಿನಿಮಾ ಸೂಪರ್ ಆಗಿದೆ. ಪ್ರಭುತ್ವ ರಾಜಕೀಯದ ರಿಲೇಟೆಡ್ ಸಿನಿಮಾ ಇದು, ಚೆನ್ನಾಗಿದೆ, ಆರಾಮಾಗಿ ನೋಡ್ಬೋದು.
ಆಗಿತ್ತು, ಚೆನ್ನಾಗಿತ್ತು ಮೂವಿ, ಸಖತ್ತಾಗಿತ್ತು, ಚೆನ್ನಾಗಿತ್ತು. ಲವ್ ಕಮ್ ಫ್ಯಾಮಿಲಿ ಸ್ಟೋರಿ, ನಾನು ತುಂಬಾ ಎಂಜಾಯ್ ಮಾಡಿದೆ. ಸೊ ಆದಷ್ಟು ಕನ್ನಡ ಮೂವಿನ ಕನ್ನಡ ಇಂಡಸ್ಟ್ರಿ ಬಂದ್ಬಿಟ್ಟು ಥಿಯೇಟರ್ ಬಂದ್ಬಿಟ್ಟು ಫಸ್ಟ್ ಶೋ ನೋಡಿ ಅಂತ ನಾನು ಹೇಳ್ತೀನಿ. Thank you so much.
Chetan sir acting ಹೇಗೆ?
ಸಖತ್ತಾಗಿತ್ತು, ಅಲ್ಟಿಮೇಟ್ ಬಿಡಿ. ಅವ್ರ ಜೊತೆ ಒಂದ್ ಮಾತು ಎರಡ್ ಮಾತಿಲ್ಲ, ಅಲ್ಟಿಮೇಟ್ ಆಗಿ ಮಾಡಿದ್ರು, ಚೆನ್ನಾಗಿತ್ತು ಅಷ್ಟೇ.
ಸಿನಿಮಾ ಇದ್ರೊಳಗೆ ಬಂದು ನಮ್ಮ ಕರ್ನಾಟಕ ರಾಜ್ಯ, ನಮ್ಮ ದೇಶದಲ್ಲಿ ಏನ್ ನಡೀತಾ ಇದೆಯೋ ಅದೇ ಈ ಸಿನಿಮಾದಲ್ಲಿದೆ. ಪ್ರಜಾಪ್ರಭುತ್ವ ಅಂತ ಏನಿದೆಯೋ, ಈ ಪ್ರಜಾ ಮತ್ತು ಪ್ರಭುತ್ವ ಎರಡು ಸೇರಿದ್ರೆ ಮಾತ್ರ ಪ್ರಜಾಪ್ರಭುತ್ವ ಅನ್ನೋದು. ಈ ಸಿನಿಮಾದಲ್ಲಿ ಪ್ರಜೆಗಳಿಗೆ ಏನೂ ಇಲ್ಲ, ಪ್ರಭುತ್ವ, ದುಡ್ಡಿರೋರು, ಎಲ್ಲ ಒಂದು ಸ್ಟೇಜ್ ಮಟ್ಟದಲ್ಲಿರುವಂತ ಒಬ್ಬ ರಾಜಕೀಯ ವ್ಯಕ್ತಿಗಳು ಏನ್ ಮಾಡ್ತಾರೋ ಅದೇ. ಪ್ರಜೆಗಳಿಗೆ ಏನು, ಪ್ರಜೆಗಳು ಯಾರಾದ್ರು ಒಂದು ಹೋರಾಟ ಮಾಡ್ಕೊಂಡು ಏನಾದ್ರು ಮಾಡ್ತೀನಿ ಅಂತಂದ್ರೆ ಅನ್ನೋದಿಲ್ಲ. ಈ ವಿಷಯದಲ್ಲಿ ಪ್ರಜೆಗಳನ್ನ ಎಷ್ಟು ಬಗ್ಗು ಬಡಿತಾ ಇದ್ರೆ ಅದನ್ನ ಕ್ಲೀನ್ ಆಗಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಸಿನಿಮಾದಲ್ಲಿ ಒಳ್ಳೆ ತಂತ್ರಜ್ಞಾನ ಇದೆ, ಒಳ್ಳೆ ಕಲಾವಿದರುಗಳಿದ್ದಾರೆ. ಈಗಿನ ಸಮಾಜಕ್ಕೆ ಬೇಕಾಗಿರುವಂತ ವಿಷಯ ತುಂಬಾ ಮುಖ್ಯ. ಒಂದು ಓಟ್ ಹಾಕಕ್ಕಿಂತ ಮುಂಚೆ ಒಬ್ಬ ವ್ಯಕ್ತಿ ಏನ್ ಮಾಡ್ಬೇಕು, ಏನಕ್ಕೋಸ್ಕರ ಓಟ್ ಹಾಕ್ಬೇಕು, ರಾಜಕೀಯ ವ್ಯಕ್ತಿಗಳು ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಯಾರು ಅನ್ನೋದೇ ಈ ವಿಷಯ ಸಿನಿಮಾದಲ್ಲಿ ಮುಖ್ಯ ಕಂಟೆಂಟ್ ಆಗಿದೆ.
ಸಖತ್ತಾಗಿದೆ ಮೂವಿ. ಪ್ರಭುತ್ವ ಅಂತ ಒಂದು ಒಳ್ಳೆ ಸಿನಿಮಾ. ಹೀರೋ ಸಖತ್ತಾಗಿ ಮಾಡಿದ್ದಾರೆ. ನಮ್ಮ ನಿಜ ಜೀವನದಲ್ಲಿ ಏನ್ ನಡೀತಾ ಇದೆ ಮತದ ಬಗ್ಗೆ, ಮತ ಯಾರಿಗೂ ಮಾರ್ಕೋಬಾರ್ದು, ಮತ ನಮ್ಮ ತಾಯಿ ತರ ಅಥವಾ ನಮ್ಮ ಅಕ್ಕ ತಂಗಿ ತರ ಯಾರಿಗೂ ಮಾರ್ಕೋಬಾರ್ದು. ಜನಗಳು ನೋಡಿ ಇಷ್ಟಪಡುವಂತ ಸಿನಿಮಾ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಒಳ್ಳೆ ಸಖತ್ತಾಗಿದೆ. ಎಲ್ರು ಬಂದು ನೋಡ್ಬೋದು.
ಸಿನಿಮಾ ಹೇಗೆ ಅನಿಸ್ತು?
ಸಿನಿಮಾ ಒಂದು ಅದ್ಭುತವಾಗಿದೆ, ಚೆನ್ನಾಗಿದೆ. ಇವತ್ತಿನ ವಾಸ್ತವ ಸ್ಥಿತಿ ತೋರಿಸುವಂತ ರೀತಿ ಇದೆ. ಮತ್ತೆ ಇವತ್ತೇನೋ ನಾಯಕ ನಟನಾಯಕ ನಮ್ಮ ಚೇತನ್ ಅವರು ಒಂದು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ನಾವು ಹೇಳೋದಷ್ಟೇ, ಇವತ್ತು ಏನೆಲ್ಲ ಒಂದು ನಾಯಕ ನಟರುಗಳು ಯಾರೋ ಇದ್ದಾರೆ, ಶಿವರಾಜ್ ಕುಮಾರ್ ಅವರು ಇರ್ಬೋದು, ಪ್ರೇಮ್ ಅವರು ಇರ್ಬೋದು, ಸುದೀಪ್ ಅವರು ಇರ್ಬೋದು, ಈ ರೀತಿ ಹಲವಾರು ನಟರುಗಳು ಈ ರೀತಿ ಹೊಸಬರಿಗೆ ಒಂದು ಪ್ರೋತ್ಸಾಹ ಮಾಡಬೇಕು, ಬಂದು ಸಿನಿಮಾಗಳನ್ನ ನೋಡ್ಬೇಕು. ಆ ರೀತಿ ಒಂದು ಆದಾಗ ಮಾತ್ರ ಈ ಚಲನಚಿತ್ರ ಬೆಳೆಯುತ್ತೆ, ಹೊಸ ಹೊಸ ನಟರುಗಳು ಬರ್ತಾರೆ. ಆದ್ರೆ ನಾವೆಲ್ಲ ನಮ್ಮ ಕನ್ನಡ ನಾಡಿನ ಜನತೆ ನಾವು ಕೇಳ್ಕೊಂತೇವೆ, ಒಂದು ಅದ್ಭುತವಾದ ಪಿಕ್ಚರು, ಒಂದು ಸಿನಿಮಾ ಇದು, ಎಲ್ಲರೂ ಬಂದು ನೋಡಿ ಅಂತ ನಾವು ಹೇಳ್ತಾ ಇದ್ದೇವೆ. ವಾಸ್ತವವಾಗಿದೆ ಇದು.
ಏನ್ ಇಷ್ಟ ಆಯ್ತು?
ಸೋಷಿಯಲ್ ಈಗೆಲ್ಲ ಕರಪ್ಷನ್ಸ್ ಏನ್ ನಡೀತಾ ಇದೆ ಎಲ್ಲ ಚೆನ್ನಾಗಿದೆ, ನೋಡ್ಬೋದು. ಕನ್ನಡ ಫಿಲಮ್ ಬೆಳೆಸ್ಬೇಕು, ಇದೇ ತರನೇ.
ನಿಜವಾಗ್ಲೂ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಯೂತ್ಸ್ ಯಾರು ವೋಟ್ ಹಾಕ್ತಾರೋ ಅವ್ರು ಈ ಸಿನಿಮಾ ನೋಡ್ಬೇಕು. ಫಸ್ಟ್ ಆಫ್ ಆಲ್ ಫಸ್ಟ್ ನಾನು ಹೇಳೋದು ರಾಜಕೀಯದವ್ರು ಬಂದು ನೋಡ್ಬೇಕು. ಪ್ರೆಸೆಂಟ್ MLA ಆಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ರಾಜಕೀಯದವ್ರು ಬಂದು ಈ ಸಿನಿಮಾ ದಯವಿಟ್ಟು ನೋಡಿ. ಯಾಕಂದ್ರೆ ಸಮಾಜ ಬದಲಾವಣೆ ಆಗ್ಬೇಕಂದ್ರೆ ಈ ಸಿನಿಮಾ ನೋಡಿದ್ರೆ ಒಂದು 1% ಆದ್ರೂ 2% ಆದ್ರೂ ಅವ್ರು ಬದಲಾವಣೆ ಆಗಿ ಆಗ್ತಾರೆ ನನ್ನ ಒಂದು ನಂಬಿಕೆ ಇದೆ ಸರ್. ತುಂಬಾ ಚೆನ್ನಾಗಿದೆ. ಡೈಲಾಗ್ ಸೆಕ್ಷನ್ ಇನ್ನ ಈ ಸಿನಿಮಾದ ಬಗ್ಗೆ ಅಂದ್ರೆ ಸಂಭಾಷಣೆ ತುಂಬಾ ಚೆನ್ನಾಗಿ ಬಂದಿದ್ದಾರೆ ಸರ್. ಯಾರು ಬರ್ದಾರ ಗೊತ್ತಿಲ್ಲ, ಸಖತ್ ಬರ್ದಾರೆ ಸಂಭಾಷಣೆ ಮಾತ್ರ. ಮೇಕಿಂಗ್ ವೈಸ್ ಚೆನ್ನಾಗಿದೆ, ಮತ್ತೆ ಸಾಂಗ್ಸ್ ಕೂಡ ಅಲ್ಟಿಮೇಟ್ ಆಗಿದೆ. ಸಿನಿಮಾ ಅಂದ್ರೆ ಇದು ಪ್ರತಿಯೊಬ್ಬರು ನೋಡುವಂತ ಸಿನಿಮಾ ಸರ್. ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಅಂತಲ್ಲ, ಪ್ರತಿಯೊಬ್ಬರು ನೋಡುವಂತ ಸಿನಿಮಾ. ವಯಸ್ಸಾದವ್ರು ನೋಡ್ಬೋದು, ಏಜ್ ಆದವ್ರು ನೋಡ್ಬೋದು. ಬ್ರದರ್, ನೀವೇನು?
ಚೆನ್ನಾಗಿ ಬಂದಿದೆ. ನಮ್ಮ ನಾಡು ನೆಲ ಜಲದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ರೈತರ ಬಗ್ಗೆ ತುಂಬಾ ಮಹತ್ವ ಕೊಟ್ಟಿದ್ದಾರೆ. ನಮ್ಮ ನೆಲ ಜಲ ಹೇಗ್ ಉಳಿಸ್ಕೋಬೇಕು, ಕಾಡಿನ ಸಂರಕ್ಷಣೆ ಹೇಗ್ ಮಾಡ್ಬೇಕು, ಮತ್ತೆ ರಾಜಕೀಯದವ್ರು ಹೇಗೆ ಹೇಗ್ ನಡ್ಸ್ಕೋತಾ ಇದ್ದಾರೆ, ಈಗ ಪ್ರೆಸೆಂಟ್ ಸಿಚುವೇಶನ್ ಇದೆ, ಅದಷ್ಟು ಈ ಮೂವಿ ಬಂದಿದೆ. ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ಬಂದು ನೋಡುವಂತ ಮೂವಿ. ದಯವಿಟ್ಟು ಎಲ್ಲರೂ ಬಂದು ಮೂವಿ ನೋಡಿ.
ಎಲ್ಲ ತುಂಬಾ ಇಷ್ಟಪಡ್ತಾ ಇದಾರೆ. ಸೊ ನಮ್ಮ ಕ್ಯಾಮರಾಮನ್ ಸರ್ ಇದಾರೆ ಇಲ್ಲಿ, ಚಂದ್ರಶೇಖರ್ ಸರ್.
ತುಂಬಾ ಖುಷಿ ಆಯ್ತು ಆಡಿಯನ್ಸ್ ರೆಸ್ಪಾನ್ಸ್ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಎಲ್ಲ ನೋಡಿ ಸಪೋರ್ಟ್ ಮಾಡಿ ಸಿನಿಮಾಗೆ. 100 days cinema.
Sir, actually ನಾವು ಟೆಕ್ನಿಷಿಯನ್ಸ್, ಆರ್ಟಿಸ್ಟ್, ಪ್ರೊಡಕ್ಷನ್ ಟೀಮ್ ಈ ತರ ನಾವೇ ಹೇಳಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಒಂದು ಶ್ರಮ ಹಾಕಿದೀವಿ ಅಂದ್ರೆ ಒಂದು ಒಳ್ಳೆ ಸಿನಿಮಾ ಕೊಡೋಣ ನಮ್ಮ ಕನ್ನಡ ಆಡಿಯನ್ಸ್ಗೆ, ಕನ್ನಡ ಚಿತ್ರ ಪ್ರೇಮಿಗಳಿಗೆ. ಎಲ್ಲಾ ತರ ಒಂದು ಆಕ್ಷನ್, ಸೆಂಟಿಮೆಂಟ್, ಕಾಮಿಡಿ, ಲವ್ ಇದೆಲ್ಲನೂ ಒಂದು ಸೇರಿಸಿ ಒಂದು ಒಳ್ಳೆ ಸಿನಿಮಾ ಕೊಡೋಣ ಅಂತ ನಾವು ಪ್ರಯತ್ನ ಮಾಡಿದೀವಿ. ಸೊ ನೀವು ಬೇರೆಯವ್ರನ್ನ ಆಡಿಯನ್ಸ್ ನ ಕೇಳಿದ್ರೆ ನಿಮ್ಗೆ ಒಳ್ಳೆ ಇದು ಸಿಗ್ಬೋದು ಸರ್ ನಮ್ಗಿಂತ.
ಯಾವ ಕಡೆ ಹೋಗ್ಬೇಕಂತ?
ಈಗ ನೆಕ್ಸ್ಟ್ ನಾವು ತುಮಕೂರ್ಗೆ ಹೋಗ್ತೀವಿ, ನಾಳೆ ಹಾಸನ, ಆಮೇಲೆ ಮಂಡ್ಯ.